Hi, good morning ಮಕ್ಕಳೇ. ಏನ್ ಮಾಡಿದ್ರಿ ನಿನ್ನೆ ಎಲ್ಲ? ಓದಿದ್ರಿ ನೀವು ಹೋಗಿ? ಹಾ, ನಿನ್ನೆ ಬರೀ ಫುಲ್ ಫಿಲ್ ತೋರಿಸಿದ್ರಿ, ಹೌದಿಲ್ಲ? ಇವತ್ತಿನ ಅದಕ್ಕಿಂತ ಹೆಚ್ಚು ಗಣಿತ, ಕನ್ನಡ ಮತ್ತೆ ಇಂಗ್ಲಿಷ್ ಎಲ್ಲಾ ಆಕ್ಟಿವಿಟೀಸ್ ಅವ ಇವತ್ತು ಮಾಡೋದು. ಎಲ್ಲರೂ ಸೇರಿ ಮಾಡೋಣ, ಸರಿನಾ? ಫಸ್ಟಿಗೆ ಒಂದು ಗಣಿತದ ಆಕ್ಟಿವಿಟಿನಿಂದ ನಾ ಇವತ್ತಿಂದು ಸ್ಟಾರ್ಟ್ ಮಾಡೋಣ. ಅಂತಂದ್ರೆ ಕಡ್ಡಿಗಳ ಆಟ ಇದು. ನೀವು ಬಿಡಿ 10, 100 ಈ ಥರ ಹೇಳ್ತಾ ಹೋಗ್ತೀರಲ್ಲ, ಬಿಡಿ ಹತ್ತುಗಳು, 10 ಅಂತಂದರೆ ಒಂದು ಹತ್ರ ಕಟ್ಟಿರ್ತದೆ, ಬಿಡಿ ಅಂತಂದರೆ ಬಿಡಿಗಳಿರ್ತಾವೆ, ಹೌದಿಲ್ಲ? ಇದು ಗೊತ್ತು ನಿಮಗೆ. ಅದ್ರದ್ದು ಆಟನೇ ಈಗ ಆಡಿಸ್ತಾ ಇದ್ದೀನಿ. ಹೆಂಗಂತಂದರೆ ಅಲ್ಲಿ ಸುತ್ತ ಹತ್ರ ಕಟ್ಟವ ಅವ ಸುತ್ತ ಎಲ್ಲವ ತೋರಿಸ್ರಿ. ಹಾಂ, ಹತ್ರ ಕಟ್ಟುಗಳವು ಹತ್ತತ್ತಿರ್ತಾವ. ಅದರಲ್ಲಿ ಮಧ್ಯದಲ್ಲಿ ಬಿಡಿಗಳು ಹಾಕಿದ್ದೀನಿ. ಹಾವ ಬಿಡಿಗಳು? ಹಾಂ, ನಿಮ್ಮ ಕೈಯಲ್ಲಿ ಒಂದು ಡೈಸ್ ಕೊಟ್ಟೀನಿ. ನೀವೆಲ್ಲ ಚಕಾರ ಆಡ್ತೀರಲ್ಲ, ಆ ಥರ ಚಕಾರ ಆಡಿದ ಥರ ಹಾಕಬೇಕು. ಅದರಲ್ಲಿ ಎಷ್ಟು ಬರ್ತದೆ ಅಷ್ಟು ಕಡ್ಡಿಗಳನ್ನು ತಗೋಬೇಕು. ಹೀಗೆ ಮುಂದುವರಿಸ್ತಾ ಹೋದ್ಮೇಲೆ ಯಾರ ಹತ್ರ 10ಕ್ಕಿಂತ ಜಾಸ್ತಿ ಆಗ್ತಾವೋ ಆ ಬಿಡಿಗಳನ್ನು ಅದರಲ್ಲಿ ವಾಪಸ್ ಹಾಕಬೇಕು, 10 ಕಟ್ಟನ್ನು ತಗೋಬೇಕು. ಗೊತ್ತಾಯ್ತಾ ಆಟ? ಆಡ್ರಿ ಈಗ ಹಂಗಾದ್ರೆ. ಎಷ್ಟು ಬಂತು? 3. ಈಗ 3 ಕಡ್ಡಿ ತಗೋಬೇಕು. ಎಷ್ಟು ಬಂತು ಹೇಳ್ಬೇಕು? ಹಾಂ, 4 ಕಡ್ಡಿ ತಗೋ. ಎಷ್ಟು ಬಂತು?
4.
ಹಾಂ, ಹಾಕುದೆ ಅಮ್ಮ.
5.
5 ಕಡ್ಡಿ. 0. ಎಷ್ಟು? ಹಾಂ, 4 ಕಡ್ಡಿ ತಗೋ. ಹಾಂ, ಎಷ್ಟಾಯ್ತು ಈಗ ನಿನ್ನ ಹತ್ರ? ಒಂದು ನಿಮಿಷ ಇರು ಪವನ್. 13 ಆಯಿತು. 13ರಲ್ಲಿ ಹತ್ತುಗಳು ಎಷ್ಟವ, ಬಿಡಿಗಳು ಎಷ್ಟವ?
10.
ಒಂದು ಹತ್ತುಗಳವ, ಹೌದಿಲ್ಲ? ಬಿಡಿಗಳ ಮೇಲೆ ಎಷ್ಟವ? ಹಾಂ, ಆ 10 ಬಿಡಿಗಳನ್ನು ಅದರಲ್ಲಿ ವಾಪಸ್ ಹಾಕಿ ಒಂದು ಕಟ್ಟು ತಗೋ. ಹಾಂ, ಗೊತ್ತಾಯ್ತಾ ಈಗ ಹೆಂಗೆ ಆಡ್ಬೇಕಂತ? ಹಾಂ, ಇದೇ ರೀತಿ ಮುಂದುವರ್ಸ್ರಿ. ಈಗ ನೀನು ಆಡು ಪವನ್. 3. ಎಷ್ಟದು ನಿನ್ನ ಹತ್ರ ಕಡ್ಡಿಗಳು ಎಣಿಸ್ಕೋ ಸ್ವಲ್ಪ ಇರ್ರಿ. ಹಾಂ, 14 ಅದು ಅಂದರೆ ಹತ್ರದೊಂದು ತಗೋಬೇಕು, ಹೌದಿಲ್ಲ ಈಗ? ಹಾಂ ಹಾಂ, ಈಗ ಕಟ್ಟು ತಗೋಪ್ಪ ಪವನ್. Very good. ಸರಿ, ಇದೇ ಥರ ಆಟ ಆಡ್ರಿ, ಮುಂದುವರ್ಸ್ರಿ. ಎಲ್ಲ ಕಡ್ಡಿಗಳನ್ನು ಖಾಲಿ ಆದಮೇಲೆ ಯಾರ ಹತ್ರ ಜಾಸ್ತಿ ಇರ್ತಾವೋ ಅವರು ವಿನ್ನರ್ ಆದಂಗೆ ಈ ಆಟದಲ್ಲಿ, ಸರಿನಾ? ಆಡ್ರಿ, ಮುಂದುವರ್ಸ್ರಿ. ಆಟ ಮುಗಿಸಿದ್ರಿ? ಎಲ್ಲ ಕಟ್ಟೆಗಳು ಮಾಡಿಟ್ಟಿರಿ? ಪವನ್, ಈ ಮೊದ್ಲಿ ನೀ ಹೇಳು, ನಿನ್ನ ಹತ್ರ ಎಷ್ಟು ಕಡ್ಡಿಗಳವ? 33 ಅವ. ಆ 33 ಅನ್ನೋಂಥ ಸಂಖ್ಯೆಯಲ್ಲಿ ಎಷ್ಟು ಹತ್ರ ಎಷ್ಟಿರ್ತಾವ, ಬಿಡಿಗಳು ಎಷ್ಟಿರ್ತಾವ?
ಬಿಡು ಮೂರು.
ವೆರಿ ಗುಡ್, ಕರೆಕ್ಟ್ ಅಲ್ಲ? ಹಾಂ, ಸರಿ. ಹಾಗಾದರೆ ಈ ಎಲ್ಲ ಎಣಿಸ್ಕೊಂಡ್ರಲ್ಲ ದೇವಮ್ಮ, ಈಗ ನೀ ಹೇಳು, ಈ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಮಾಡಿದಾಗ ಯಾರ್ದು ಫಸ್ಟ್ ಬರುತ್ತೆ, ಎಲ್ಲಿಂದ ಶುರುವಾಗುತ್ತೆ ಹೇಳ್ರಿ, ಏರಿಕೆ ಕ್ರಮದಲ್ಲಿ ಮಾಡಿ ಹೇಳು.
11 ರೀ.
ಹಾಂ.
11, 33, 41, 62.
ಹಾಂ. ಹಾಂ. Very good, correct. ಇದನ್ನೇ ಈಗ ಇಳಿಕೆ ಕ್ರಮದಲ್ಲಿ ಮಾಡಿ ಹೇಳು, ದೊಡ್ಡದ್ರಿಂದ ಚಿಕ್ಕದು.
62, 41, 33,
ಹಾಂ. ಕರೆಕ್ಟ್.
12.
ವೆರಿ ಗುಡ್, ಕರೆಕ್ಟ್ ಅಲ್ಲ ಏರಿಕೆ ಇಳಿಕೆ ಕ್ರಮ? ಸರಿ, ಹಾಗಾದರೆ ಈಗ ಇದನ್ನ ಕೂಡಿಸಿ ಹೇಳಬೇಕೀಗ. ನಾ ಇಬ್ಬರ ಹೆಸರು ಹೇಳ್ತೀನಿ, ಯಾರ್ಯಾರು ಎಷ್ಟೆಷ್ಟವಂತ ಕೂಡಿಸಿ ಹೇಳಬೇಕು. ಪವನ್ ಮತ್ತು ಅಕ್ಷತಾನಲ್ಲಿರುವಂತಹ ಒಟ್ಟು ಕಡ್ಡಿಗಳು ಎಷ್ಟು? ಕೂಡಿಸಿ ಹೇಳಿ ಈಗ. ಪವನ್ ಮತ್ತು ಅಕ್ಷತಾ ಎಷ್ಟಿದಾವ ನಿಮ್ಮಿಬ್ಬರಲ್ಲಿ ಸೇರಿ? ಅಕ್ಷತಾ ಹೇಳಬೇಕೀಗ.
45.
45. ಅವನ ಬಳಿ ಎಷ್ಟವ? 33. ನಿನ್ನ ಬಳಿ 12. 45, ಕರೆಕ್ಟ್ ಅಲ್ಲ? ಸರಿ, ಹಾಗಾದರೆ ಸರಿ, ಈಗ ನಾನು ಇಬ್ಬಿಬ್ಬರನ್ನ ಸೇರಿಸ್ತೀನಿ. ಈಗ ಪವನ್ ಮತ್ತು ಅಕ್ಷತನೂ ಸೇರಿಸಿ ಒಂದಲ್ಲಿ ಇಟ್ಕೊಡ್ರಿ. ಹಾಗೆ ದೇವಮ್ಮ ಮತ್ತು ರಕ್ಷಿತಾ ನೀವಿಬ್ರು ಒಂದಲ್ಲಿ ಇಟ್ಕೊಡ್ರಿ. ಹಾಂ, ಈಗ ಯಾರ ಹತ್ರ ಹೆಚ್ಚದು ಹೇಳು ರಕ್ಷಿತಾ.
ನಂದು ದೇವಮ್ಮಂದು ಜಾಸ್ತಿ ಆಗ್ಯದ್ರಿ, ಪವನ್ದು ಅಕ್ಷತದು ಕಡಿಮೆ.
Correct, very good. ವಿನ್ಯಾಸ ಆಟದ ಚಟುವಟಿಕೆಯನ್ನು ಮಾಡಲಾಯಿತು. ಸ್ಟಾರ್ಟ್. ನೆಕ್ಸ್ಟ್. Very good. ಹಾಂ, ಮತ್ತೆ ಕಂಟಿನ್ಯೂ. Very good. ಗೊತ್ತಾಯ್ತಲ್ಲ ಮಕ್ಕಳೇ, ಈ ವಿನ್ಯಾಸ ಅಂತಂದರೆ ಒಂದು ಸಾರಿ ಆಗಿದ್ದನ್ನು ಮತ್ತೆ ಕಂಟಿನ್ಯೂ ಆಗಿ ಇನ್ನೊಂದು ಸಾರಿ ಮಾಡೋದು, ಅದನ್ನೇ ಕಂಟಿನ್ಯೂ ಮಾಡ್ತಾ ಹೋಗೋದನ್ನು, ಅಂದರೆ ಒಂದಾದ್ಮೇಲೆ ಒಂದು ಅದೇ ಮಾದರಿಯಲ್ಲಿ ಮಾಡ್ತಾ ಹೋಗೋದನ್ನು ನಾವು ವಿನ್ಯಾಸ ಅಂತ ಹೇಳ್ತೀವಿ. ಈಗ ವಿನ್ಯಾಸದೊಂದು ಆಟ ಆಡಿದ್ರಲ್ಲ, ಅದೇ ಥರ ವಿನ್ಯಾಸಗಳನ್ನು ನಾನು ನಿಮ್ಮ ಮುಂದೆ ಬೇರೆ ಬೇರೆ ವಸ್ತುಗಳು ಬೇರೆ ಬೇರೆ ರೀತಿಯಲ್ಲಿ ಕೊಟ್ಟಿದ್ದೀನಿ, ಅವನ್ನೀಗ ಮಾಡಬೇಕು. ಮೊದಲನೇದಾಗಿ ಭವಾನಿ, ನಿನ್ನ ಹತ್ರ ಏನಂದರೆ ಬೇರೆ ಬೇರೆ ರೀತಿಯ ಆಕೃತಿಗಳು ಇಟ್ಟಿದ್ದೀನಿ, ಹೌದಾ? ಆ ಆಕೃತಿಗಳು ನಾನು ಮೇಲೆ ಜೋಡಿಸಿ ಥರಾನೇ ಈಗ ಜೋಡಿಸು, ಕೆಳಗಡೆ ವಿನ್ಯಾಸ ಮಾಡು, ಮತ್ತೆ ಸರಿಯಾಗಿಡು. ಆಯ್ತಾ ವಿನ್ಯಾಸ? Very good. ಪ್ರಾರ್ಥನಾ, ಈಗ ನಿನಗೆ ಒಂದೇ ಬಣ್ಣದದ, ಆದರೆ ಬೇರೆ ಬೇರೆ ಗಾತ್ರ ಸೈಜ್ನಾಗೆ ವ್ಯತ್ಯಾಸ ಅದ, ಅದನ್ನ ಇಡು ನೀನು ನೋಡಮ್ಮ, ಈಗ ವಿನ್ಯಾಸ ಮಾಡು.
ಸರಿ ಮಾಡಿ ಹೇಳೋ ವಿನ್ಯಾಸ ಗಾತ್ರದ ಪ್ರಕಾರ. Very good. ಈಗ ನೀನಮ್ಮ ಅಕ್ಷತಾ, ನಿನಗೆ ಬಣ್ಣ ಬಣ್ಣದ ರಬ್ಬರ್ಗಳು ಕೊಟ್ಟೀನಿ. ಅಲ್ಲಿ ಯಾವ ಥರ? ಹಾಂ, ಫಸ್ಟ್ ಅರಿಶಿಣ, ಹಳದಿ, ಆಮೇಲೆ ಯಾವ ಬಣ್ಣ ನೋಡು, ಹಸಿರಿಡ್ಬೇಕಾ?
ಹಳದಿ.
ಹಳದಿ ಆದಮೇಲೆ ಯಾವ ಬಣ್ಣ ಅದ? ಹಾಂ, ಕೆಂಪು. ನೆಕ್ಸ್ಟ್ ಹಸಿರು.
ಹಸಿರು.
Very good. ಕೊನೆಯದಾಗಿ ನಿಕ್ಷಿತಾ, ನಿನಗೆ ಬಿಲ್ಲೆಗಳು ಕೊಟ್ಟಿದ್ದೀನಿ. ಯಾವ್ಯಾವ ಬಣ್ಣದ ಬಿಲ್ಲೆಗಳವ ಅದೇ ಥರ ಮತ್ತೆ ನೀನು ವಿನ್ಯಾಸ ಕಂಟಿನ್ಯೂ ಮಾಡು. ಬಗಲಲ್ಲಿ ಇಡಬೇಕು ವಿನ್ಯಾಸ ಅಂದಾಗ ಅದ್ರ ಮುಂದೆ ಮಾಡಬೇಕು. ಯಾವ ಬಣ್ಣ?
ಬಿಲ್ಲೆ, ನೀಲಿ ಬಿಲ್ಲೆ, ಬಿಳಿ ಬಿಲ್ಲೆ, ಅರಿಶಿಣ ಬಿಲ್ಲೆ.
ವೆರಿ ಗುಡ್, ಕರೆಕ್ಟ್ ಅಲ್ಲ? ನೋಡಿದ್ರಲ್ಲ ವಿನ್ಯಾಸಗಳು ಹೆಂಗಿರ್ತಾವಂತ? ವಿನ್ಯಾಸ ಅಂದರೆ ಗೊತ್ತಾಯ್ತು ಈಗ? ಹಾಂ, ಒಂದೇ ರೀತಿ ಕಂಟಿನ್ಯೂ ಆಗ್ತಾ ಹೋಗೋದನ್ನೇ ನಾವು ವಿನ್ಯಾಸ ಅಂತ ಹೇಳ್ತೀವಿ. ಮಕ್ಕಳೇ, ಈಗ ನಿಮ್ಮ ಹತ್ರ ನಿಮ್ಮ ಮುಂದೆ ಮಿಂಚು ಪಟ್ಟಿಗಳಿಟ್ಟಿದ್ದೀನಿ. 1ರಿಂದ 20ವರೆಗಿನ ಸಂಖ್ಯೆಗಳನ್ನು ಹಾಕಿದ್ದೀನಿ. ಇದರಿಂದ ಕೂಡ ನಾವು ವಿನ್ಯಾಸಗಳನ್ನು ಮಾಡಬೇಕು. 1ರಿಂದ 20ರವರೆಗಿನ ಬೆಸ ಸಂಖ್ಯೆಗಳ ವಿನ್ಯಾಸ ಮಾಡಿ ತೋರಿಸ್ರಿ. ಉಳಿದೆಲ್ಲ ಹಿಂದಕ್ಕೆ ಸರ್ಸು. ಮತ್ತೆ
19.
ಇಷ್ಟೇನಾ? ಹೇಳೊಂದ್ಸರ ಅವು ನಂಬರ್ ಯಾವ್ಯಾವ ಬೆಸ ಸಂಖ್ಯೆಗಳ ವಿನ್ಯಾಸ?
1, 3, 5, 7, 9, 11, 13, 15, 17, 19.
ಈ ಥರ ನಾವು ಸಮ ಸಂಖ್ಯೆಗಳನ್ನು, ಸರಿ ಸಂಖ್ಯೆಗಳನ್ನು ಕೂಡ ಮಾಡ್ಬೋದು, ಹೌದಾ? 3ರ ಮಗ್ಗಿ ಮಾಡ್ಬೋದು, 2ರ ಮಗ್ಗಿ ಮಾಡ್ಬೋದು. ಈ ಥರ ಬೇರೆ ಬೇರೆ ವಿನ್ಯಾಸಗಳನ್ನು ಮಾಡ್ಬೋದು. ಗೊತ್ತಾಯ್ತಲ್ಲ ವಿನ್ಯಾಸ? ನಾವೀಗ ಇಂಗ್ಲೀಷಲ್ಲಿ ಒಂದು ಆಟವನ್ನು ಆಡೋಣ, ಸರಿನಾ? ನಾನು ಏನೋ ಒಂದು ಆ್ಯಕ್ಷನ್ ವರ್ಡ್ ಹೇಳ್ತೀನಿ. ಆ್ಯಕ್ಷನ್ ವರ್ಡ್ ಅಂದರೆ ಕೆಲಸ ಮಾಡೋಂಥದ್ದು. ಸ್ಟ್ಯಾಂಡ್ ಅಪ್, ಸಿಟ್ ಡೌನ್ ಅಂದರೆ ಗೊತ್ತಾಗ್ತದಲ್ಲ? ಕ್ಲ್ಯಾಪ್ your hands, ಇಂಥವೆಲ್ಲ ಗೊತ್ತಾಗ್ತವಲ್ಲ? ಹಾಂ, ನಾನು ಹೇಳಿದಾಗ ಅಂದರೆ ಬರೀ ಸ್ಟ್ಯಾಂಡ್ ಅಪ್ ಅಂದರೆ ಎದ್ದೇ ಹೇಳ್ಬಾರ್ದು. ಸೈಮನ್ ಸೇಸ್ ಸ್ಟ್ಯಾಂಡ್ ಅಪ್ ಅಂತ ಹೇಳಿದ್ರೆ ಎದ್ದೇಳಬೇಕು. ಈ ರೀತಿ ಮಾಡ್ತಾ ಹೋಗೋಣ. ಸ್ಟಾರ್ಟ್ ಮಾಡೋಣ. Simon says stand up. Simon says sit down. Simon says touch your head. Head. Okay. Simon says clap your hands. Clap your hands.
Simon says hands up, stand up. ನೋಡ್ರಿ, ಈಗ ಯಾರ್ಯಾರು ಎದ್ರಲ್ಲ ಅವರೆಲ್ಲ ಔಟ್. ಗೊತ್ತಾಯ್ತಲ್ಲ ಆಟ ಯಾವ ರೀತಿ ಅಂತ? ಮಕ್ಕಳೇ, ಈಗ ನಾವೊಂದಿಷ್ಟು WH questions ಅಂತ ಕ್ವಶನನ್ನು ಹೆಂಗೆ ಮಾಡಬೇಕು ಅನ್ನೋದನ್ನು ಕಲಿಯೋಣ, ಸರಿನಾ? WH questions ಅಂದರೆ what, when, which, Y ಈ ಥರ ಪ್ರಶ್ನೆಗಳನ್ನು ನಾವು ಕೇಳ್ಬೋದು, ಸರಿನಾ? ವಾಟ್ ಅಂದರೆ ಏನು ಅಂತ ಅರ್ಥ, ವೈ ಅಂದರೆ ಯಾಕೆ, ವಿಚ್ ಅಂದರೆ ಯಾವುದು, ವೇರ್ ಅಂದರೆ ಎಲ್ಲಿ, ಈ ರೀತಿ ಪ್ರಶ್ನೆಗಳನ್ನು ನಾವು ಕೇಳ್ಬೋದು. ಈಗ ನಾವೊಂದು ಕೇಳ್ತೀನಿ, what is this?
Water.
ಹಾಂ, what is this ಅಂತ ಕೇಳಬೇಕು ಈ ಬಾಟಲನ್ನು ಹೇಳಬೇಕಾದ್ರೆ, ಹೌದಾ? Where is clock? When did you come to school? ಹಾಂ, 8 ಗಂಟೆಗೆ, 8 o'clock, ಹೌದಿಲ್ಲ? ಈ ರೀತಿ ಪ್ರಶ್ನೆಗಳನ್ನು ಈಗ ರಕ್ಷಿತಾ, ನಿನ್ನ ಮುಂದೆ ಒಂದಿಷ್ಟು ಚೀಟಿಗಳು ಹಾಕಿದ್ದೀನಿ. ನೀವೊಂದು ಚೀಟಿ ತೆಗೆದು ಅದರಲ್ಲಿ ಬೇರೆ ಬೇರೆ ಇದೆ, hospital, birthday party, daily routine, ಈ ರೀತಿ ಬೇರೆ ಬೇರೆ ನಾನು ಹೆಸರುಗಳನ್ನು ಬರ್ದಾಕಿನಿ. ಅದ್ರ ಮೇಲೆ ನೀನು ಒಂದು WH question ಪ್ರಶ್ನೆ ಮಾಡಿ ತೋರಿಸ್ಬೇಕು. ಒಂದು ಚೀಟಿ ತೆಗಿ. ಏನು ಬಂದಿದೆ?
Birthday party.
ಹಾಂ, ಬರ್ತ್ಡೇ ಪಾರ್ಟಿ ಮೇಲೆ ಒಂದು WH question ಮಾಡು.
When is your birthday?
ಹಾಂ, when is your birthday ಅಂದ್ರೆ ಏನು? ನಿನ್ನ ಬರ್ತ್ಡೇ ಯಾವಾಗ ಅಂತ ಅರ್ಥ, ಹೌದಿಲ್ಲ? Correct, very good. Claps ಹಾಕ್ರಿ. ನಾನೀಗ ಒಂದು ಹಾಡನ್ನ ಆಡಿಸ್ತೀನಿ. ಆ ಹಾಡನ್ನ ನನ್ನ ಜೊತೆ ನೀವೆಲ್ಲರೂ ಕೂಡ ಆಡ್ಬೇಕು. ನಲಿಕಲಿಯಲ್ಲಿ ನೀವು ಇದನ್ನ ಕೇಳಿರಿ, ಹೌದಾ? ಹಾಡೋಣ ಎಲ್ರು? ಹಾ. ಬಣ್ಣದ ತಗಡಿನ ತುತ್ತೂರಿ,
ಬಣ್ಣದ ತಗಡಿನ ತುತ್ತೂರಿ,
ಕಾಸಿಗೆ ಕೊಂದನು ಕಸ್ತೂರಿ,
ಕಾಸಿಗೆ ಕೊಂದನು ಕಸ್ತೂರಿ,
ಸರಿಗಮ ಪದನಿಸ ಊದಿದನು,
ಸರಿಗಮ ಪದನಿಸ ಊದಿದನು,
ಸನಿದಪ ಮಗರಿಸ ಊದಿದನು,
ಸರಿಗಮ ಪದನಿಸ ಊದಿದನು,
ತನಗೆ ತುತ್ತೂರಿ ಇದೆಯಂದ,
ತನಗೆ ತುತ್ತೂರಿ ಇದೆಯಂದ,
ಬೇರಾರಿಗೂ ಅದು ಇಲ್ಲೆಂದ,
ಬೇರಾರಿಗೂ ಇಲ್ಲ.
ತುತ್ತೂರಿ ಊದುತ್ತ ಕೊಳದ ಬಳಿ,
ತುತ್ತೂರಿ ಊದುತ್ತ ಕೊಳದ ಬಳಿ,
ಕಸ್ತೂರಿ ನಡೆದನು ಸಂಜೆಯಲಿ,
ಕಸ್ತೂರಿ ನಡೆದನು ಸಂಜೆಯಲ್ಲಿ,
ಕಸ್ತೂರಿ ನಡೆದನು ಸಂಜೆಯಲಿ,
ಕಸ್ತೂರಿ ನಡೆದನು ಸಂಜೆಯಲ್ಲಿ,
ಜಂಬದ ಕೋಳಿಯ ರೀತಿಯಲಿ,
ಜಂಬದ ಕೋಳಿಯ ರೀತಿಯಲ್ಲಿ,
ಜಾರಿತು ನೀರಿಗೆ ತುತ್ತೂರಿ.
ಜಾರಿತು ನೀರಿಗೆ ತುತ್ತೂರಿ.
ಗಂಟಲು ಕಟ್ಟಿತು ನೀರೂರಿ.
ಗಂಟಲು ಕಟ್ಟಿತು ನೀರೂರಿ.
ಸರಿಗಮ ಊದಲು ನೋಡಿದನು.
ಸರಿಗಮ ಊದಲು ನೋಡಿದನು.
ಗಗ್ಗ ಗಗ್ಗ ಸದ್ದನು ಮಾಡಿದನು.
ಗಗ್ಗ ಸದ್ದನು ಮಾಡಿದನು.
ಬಣ್ಣವು ನೀರಿನ ಪಾಲಾಯ್ತು.
ಬಣ್ಣವು ನೀರಿನ ಪಾಲಾಯ್ತು.
ಜಂಬದ ಕೋಳಿಗೆ ಗೋಳಾಯ್ತು.
ಜಂಬದ ಕೋಳಿಗೆ ಗೋಳಾಯ್ತು.
ಹೇಗಿತ್ತಾಡು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಈಗ ಒಂದು ಪದ್ಯ ಹಾಡಿದ್ವಲ್ಲ, ಚೆನ್ನಾಗಿತ್ತಂದ್ರಲ್ಲ, ಅದ್ರಲ್ಲಿ ನಾವು ಪ್ರಾಸ ಪದಗಳು ಅಂತ ಹೇಳ್ತೀವಿ. ಪ್ರಾಸ ಪದಗಳು ಅಂತಂದ್ರೆ ಏನಂದ್ರೆ ಒಂದೇ ರೀತಿ ಇರುವಂತ ಪದಗಳು. ನೋಡೋಕೆ ಹೇಳುವಾಗ ಧ್ವನಿ ಸೇಮ್ ಅನಿಸ್ತದ. ಉದಾಹರಣೆಗೆ ಇಲ್ಲಿ ನೋಡ್ರಿ, ನಾನು ಏನಂತ ಹೇಳಿದೆ? ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ ಅಂದೆ. ಈ ಎರಡು ಲೈನಲ್ಲಿ ಯಾವ ಪದಗಳು ಸೇಮ್ ಅವ? ತುತ್ತೂರಿ ತರ ಇನ್ನೊಂದು ಹೇಳಿದ್ನಲ್ಲ, ಏನು ಹೆಸರು? ಕಸ್ತೂರಿ. ಕರೆಕ್ಟ್, ಹೌದಿಲ್ಲ? ತುತ್ತೂರಿ, ಕಸ್ತೂರಿ, ಇವೆರಡು ಪ್ರಾಸ ಪದಗಳು. ಅದೇ ತರ ಇನ್ನ ಎರಡು ಲೈನ್ ಹೇಳ್ತೀನಿ, ಅದ್ರಾಗ ಯಾವ ಅಂತ ಹೇಳ್ಬೇಕು. ತನಗೆ ತುತ್ತೂರಿ ಇದೆಯಂದ, ಬೇರಾರಿಗೂ ಅದು ಇಲ್ಲೆಂದ.
ಇದೆ.
ಇದೆಯಂದ, ಇಲ್ಲೆಂದ, ಹೌದಿಲ್ಲ? ಹಾ, ನೆಕ್ಸ್ಟ್ ಈಗ ಇನ್ನೊಂದು ಹೇಳ್ತೀನಿ ಲಾಸ್ಟ್. ಬಣ್ಣವು ನೀರಿನ ಪಾಲಾಯ್ತು, ಜಂಬದ ಕೋಳಿಗೆ ಗೋಳಾಯ್ತು.
ಗೋಳಾಯ್ತು.
ಹಾ, ಪಾಲಾಯ್ತು, ಗೋಳಾಯ್ತು ಅನ್ನೋವು ಪ್ರಾಸ ಪದಗಳು. ಗೌತಮ್, ಈಗ ನಿನ್ ಮುಂದೆ ಕೆಲವೊಂದಿಷ್ಟು ಪದಗಳಿಟ್ಟಿದ್ದೀನಿ, ಹೌದಾ? ಈ ಆ ಪದಗಳಿಂದ ಈಗ ನಾವು ಹೆಂಗೆ ಪ್ರಾಸ ಪದ ಪದ್ಯವನ್ನ ಮಾಡಿದ್ವಲ್ಲ, ಆ ರೀತಿ ಒಂದು ಪದ್ಯವನ್ನ ರಚನೆ ಮಾಡಬೇಕು. ತಗೋ, ಈ ಪೆನ್ ತಗೋ, ಪೇಜ್ ಕೊಡ್ತೀನಿ. ಪದ್ಯವನ್ನ ರಚನೆ ಮಾಡಿ ಪ್ರಾಸ ಪದಗಳಿರುವಂತೆ ಪದ್ಯ ಮಾಡಿ ತೋರಿಸ್ಬೇಕು. ಮಾಡಿದ್ಯಾ? ಹೇಳಿ ನೋಡೋಣ ಪದ್ಯವನ್ನ.
ಹಕ್ಕಿ ಹಾರಿತು, ರೆಕ್ಕೆ ಬಡಿಯಿತು, ಕಾಲು ಎಕ್ಕಿತು, ಹಂಚಿ ತುಂಡಿತು, ಮೇಲೆ ಹಾರಿತು, ಗೂಡು ಸೇರಿತು.
ವೆರಿ ಗುಡ್, ಚೆನ್ನಾಗಿತ್ತಾ ಪದ್ಯ? ಕ್ಲಾಪ್ಸ್ ಹಾಕ್ರಿ ಮತ್ತೆ ಅವನಿಗೆ.